ನಮಸ್ಕಾರ, Ranagal Newz ಮತ್ತೊಂದು ಸುದ್ದಿ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ನಾನು ಗುರು ಕಿರಣ್. ನಿನ್ನೆ ರಾಜ್ಯ ಬಜೆಟ್ ಅಂದ್ರ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡ್ತು. ಈ ಒಂದು ಬಜೆಟಿನ ಮೇಲೆ ಒಂದು ವಿಶ್ಲೇಷಣೆ ಮಾಡೋಣ ಅನ್ನೋದು ಒಂದು ನಮ್ಮ ಕಳಕಳಿ. ಏನಿದು ಬಜೆಟ್? ಪ್ರತಿ ವರ್ಷ ಬಜೆಟ್ ಮಂಡನೆ ಆಗತ್ತ ರಾಜ್ಯದೊಳಗ. ಏನು ಈ ಬಜೆಟ್ ಮಂಡನೆ ಆಗತ್ತ, ಇದರಿಂದ ರಾಜ್ಯ ಜನರಿಗೆ, ರೈತರಿಗೆ, ದೀನ ದಲಿತರಿಗೆ ಏನು ಉಪಯೋಗ? ಒಂದ್ ರೀತಿಯಿಂದ ಇದನ್ನ ನೋಡಿದ್ರಂದ್ರ ಅಂತ ಮಹಾ ವ್ಯತ್ಯಾಸ ಏನು ಇರಲ್ಲ. ಆದರೂ ಈ ಬಜೆಟ್ ಬೇಕು. ಯಾಕಂತಂದ್ರ ಪ್ರತಿಯೊಬ್ಬ ವ್ಯವಹಾರಿಕ ತನ್ನ ವ್ಯವಹಾರ ಪ್ರತಿ ವರ್ಷ ಏನೆಲ್ಲ ಲಾಭ ಮತ್ತು ಲಾಸನ ಯಾವ ತರ ಸರಿ ದೂಗುಸಾಕತ್ತೀವಿ ಅಂತ ಹೇಳಿ ಒಂದು ಲೆಕ್ಕಪತ್ರ ಏನು ಮಾಡ್ತಾರಲ್ಲ, ಸೇಮ್ ಬಜೆಟ್ ಸರ್ಕಾರದ್ದು. ಉದಾಹರಣೆ ಮುಖಾಂತರ ಹೇಳ್ಬೇಕಪ್ಪ ಅಂತಂದ್ರ ಜನಸಾಮಾನ್ಯರು 1 ಲಕ್ಷ, 5 ಲಕ್ಷ, 50 ಲಕ್ಷ, 1 ಕೋಟಿ, 10 ಕೋಟಿ, 20 ಕೋಟಿ ಈ ತರ ಲೆಕ್ಕಪತ್ರ ಮಾಡಿದ್ರಂದ್ರ ರಾಜ್ಯ ಸರ್ಕಾರ 4,000 ಲಕ್ಷ ಕೋಟಿ ಅಂತ ಒಂದು ದೊಡ್ಡ ಬಜೆಟ್ ನ ಮಂಡಿಸುತ್ತ. ಆ ಬಜೆಟ್ ಒಳಗ ಇಂತಿಂತ ಜಿಲ್ಲೆ, ಇಂತಿಂತ ಕಾರ್ಯಕ್ರಮ ಅಂತ ಹೇಳಿ ಅದು ಮೀಸಲಿಡ್ತೈತಿ, ಅಂದ್ರ ಹಣಕಾಸನ್ನ ಎತ್ತಿ ಇಡ್ತೈತಿ. ಈ ಬಜೆಟ್ ಮಂಡನೆ ಆದಾಗ ಪ್ರತಿ ವರ್ಷದ ಮಾತು ಲೋಕಾರೂಢಿಯಿಂದ ಮಾತಾಡ್ಬೇಕಾದ್ರೆ ಈ ಬಜೆಟ್ ಮಂಡನೆ ಆದ ಮೇಲೆ ಬಜೆಟ್ ಮಂಡನೆ ಒಳಗ ಏನೆಲ್ಲ ಇವ್ರು ಕೊಟ್ಟಿರ್ತಾರಲ್ಲ ಅದು ಅನುಷ್ಠಾನಕ್ಕೆ ಬಂದಿರುತ್ತ. ನಾನ್ ಹೇಳೋದು 25-30% ಅಲ್ಲ, ಅಬೌವ್ 50%. ಫಾರ್ ಎಕ್ಸಾಂಪಲ್, ಬಜೆಟ್ ನ ನಾವು ಈ ತರನು ವಿಶ್ಲೇಷಣೆ ಮಾಡಬಹುದು. ಒಂದು ಮ್ಯಾನಿಫೆಸ್ಟೋ ತರ. ಏನು ಒಂದು ಚುನಾವಣೆ ಎಲೆಕ್ಷನ್ ಅಂತ ಬಂದಾಗ ಪ್ರತಿ ಪಕ್ಷದವರು ಒಂದು ಮ್ಯಾನಿಫೆಸ್ಟೋ ಅಂತ ಹೇಳಿ ರಿಲೀಸ್ ಮಾಡ್ತಾರ. ಅಂದ್ರೆ ನಮ್ಮ ಪಕ್ಷಕ್ಕ ನೀವು ವೋಟ್ ಹಾಕಿದ್ರಂದ್ರೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಈ ತರ ಎಲ್ಲ ಮಾಡ್ತೀವಿ, ಬಡವರಿಗೆ ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ, ದೀನ ದಲಿತರಿಗೆ ಇದನ್ನು ಕೊಡ್ತೀವಿ ಅಂತ ಅನ್ನೋದೊಂದು ಮ್ಯಾನಿಫೆಸ್ಟೋ ಏನ್ ಇರ್ತೈತಲ್ಲ, ಸೇಮ್ ಮ್ಯಾನಿಫೆಸ್ಟೋ ತರನ ಇದೊಂದು ಬಜೆಟ್. ಮ್ಯಾನಿಫೆಸ್ಟೋ ಅನ್ನೋದು ಒಂದು ಪಕ್ಷ ಆಡಳಿತಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ಜನರಿಗೆ ಕೊಡುವಂತ ಒಂದು ಆಶ್ವಾಸನೆ. ಬಜೆಟ್ ಅನ್ನೋದು ಸರ್ಕಾರ ಆಡಳಿತದಲ್ಲಿ ಇರುವಾಗ ತನ್ನ ವರ್ಷದ ವಾರ್ಷಿಕ ಲೆಕ್ಕಪತ್ರ ವ್ಯವಹಾರನ ಮುಂದಿನ ಸಾರಿ ಈ ತರ ಎಲ್ಲ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿವಿ ಅಂತಂದು ಹೇಳುವಂತದ್ದೇ ಬಜೆಟ್. ಆದ್ರೆ ಇಲ್ಲಿ ಪ್ರಶ್ನೆ ಹುಟ್ಟೋದು, ಯಾವುದೇ ಸರ್ಕಾರ ಮಂಡಿಸುವ ಬಜೆಟ್ಟಿನ ಹಾಗೆ ನಡೆದುಕೊಳ್ಳುತ್ತಾ? ಕೆಲವೊಂದಿಷ್ಟು ಪ್ರಿಂಟ್ ಮೀಡಿಯಾದವರು ಕೆಲವೊಂದಿಷ್ಟು ರಾಜಕೀಯ ವ್ಯಕ್ತಿಗಳನ್ನ, ಸಾಮಾಜಿಕ ಕಾರ್ಯಕರ್ತರನ್ನ, ರೈತ ಹೋರಾಟಗಾರರನ್ನ, ಜನಸಾಮಾನ್ಯರನ್ನ ಆಯಾ ಭಾಗದೊಳಗ ಬಜೆಟಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಸ್ವೀಟ್ ಅಂಡ್ ಶಾರ್ಟ್ ಒಂದ್ 2-4 ಲೈನ್ ಒಳಗ ಅವರು ಹೇಳ್ತಾರ. ಆಯಾ ಆಡಳಿತ ಪಕ್ಷದೊಳಗಿರೋ ಪಕ್ಷದ ಧುರೀಣರು ತಮ್ಮ ಪಕ್ಷದ ಪರವಾಗಿ ಹೇಳಿದ್ರಂದ್ರೆ ವಿರೋಧ ಪಕ್ಷದ ರಾಜಕಾರಣಿಗಳು, ಧುರೀಣರು ಅಥವಾ ಅವರ ಫಾಲೋವರ್ಸ್ ವಿರೋಧವಾಗಿ ಮಾತಾಡ್ತಾರ. ಮತ್ತೆ ಸಾಮಾನ್ಯ ಜನರು ಅವರಿಗೆ ಯಾವುದೇ ಬಜೆಟ್ ದಿಂದ ಯಾವುದೂ ತೃಪ್ತಿದಾಯಕ ಆಗಿರಂಗಿಲ್ಲ, ಅವರಿಗೆ ತೃಪ್ತಿ ಆಗಲ್ಲ. ಒಟ್ಟಾರೆಯಾಗಿ ಒಂದು ಹೇಳಿಕೆ ಕೊಡಬೇಕಾಗಿರ್ತೈತಿ, ಒಂದು ಹೇಳಿಕೆ ಕೊಟ್ಟು ಬಿಡ್ತಾರ. ಈ ನಿಟ್ಟಿ ಒಳಗ ಯಾರೆಲ್ಲ ಏನೆಲ್ಲ ಮಾತಾಡ್ತಾರ ಅನ್ನೋದನ್ನ ಸ್ವಲ್ಪ ಗಮನಿಸಿದ್ರೆ ಬಜೆಟ್ ಅಂದ್ರೆ ಏನನ್ನೋದು ಗೊತ್ತಾಗುತ್ತೆ. ನಾನು ಆಗ್ಲೇ ಹೇಳ್ದೆ, ಬಜೆಟ್ ಅನ್ನ ಜನಸಾಮಾನ್ಯರಿಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಹೇಳ್ದೆ. ಒಂದು ಯಾವ್ದೋ ಒಂದು ದಿನಪತ್ರಿಕೆ ಅಂತ ತಗೊಂಡಾಗ ಆ ದಿನಪತ್ರಿಕೆ ಒಳಗ ಈ ದೊಡ್ಡನಗೌಡ ಪಾಟೀಲ್ ಮುಖ್ಯ ಸಚೇತಕರು ತಾವೊಂದು ಸ್ಟೇಟ್ಮೆಂಟ್ ಕೊಡ್ತಾರ, ಸಿಎಂ ಸಿದ್ದರಾಮಯ್ಯನವರು 16ನೇ ಬಜೆಟ್ ಮಂಡಿಸಿದ್ದಾರೆ, ಆದರೆ ಈ ಬಾರಿಯದ್ದು ಬಜೆಟ್ ಬಂಡಲ್ ಬಜೆಟ್, ಇದರಲ್ಲಿ ಏನೂ ಇಲ್ಲ. ನಮ್ಮ Koppal ಏತ ನೀರಾವರಿಗೆ ಎಷ್ಟು ದುಡ್ಡು ಅಂತ ನಿಗದಿಪಡಿಸಿಲ್ಲ. ಅದರಂತೆ ನವಲಿ ಸಮಾನಾಂತರ ಜಲಾಶಯಕ್ಕೆ ಮೊತ್ತ ನಿಗದಿಪಡಿಸಿಲ್ಲ. ಆಂಧ್ರ ಮತ್ತು ತೆಲಂಗಾಣದ ಜೊತೆ ಚರ್ಚಿಸುವ ಎಂದಿದ್ದಾರೆ. ಎಲ್ಲ ಅಂತೆಕಂತೆಗಳ ಮೂಲಕ ಬಜೆಟ್ ಮಂಡಿಸಿದ್ದಾರೆ. Koppal ತಾಲೂಕಿನ ಬೂದುಗುಂಪದಲ್ಲಿ ಕುರಿ ಸಂತೆ ಅಭಿವೃದ್ಧಿಪಡಿಸಲು ಪ್ರಥಮ ಬಾರಿಗೆ ಕೆಕೆಆರ್ಡಿಬಿ ಅನುದಾನವನ್ನು ಬಜೆಟ್ನಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ. ನಮಗೆ ದೊರೆಯುವಂತೆ ಅನುದಾನದಲ್ಲಿ ಬಜೆಟ್ನಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಮುಖ್ಯ ಸಚೇತಕರು ಹೇಳ್ತಾರೆ. ಇವೆಲ್ಲ ಸಹಜ ಪ್ರಕ್ರಿಯೆಗಳು. ಅವ್ರಿಗೆ ಅಸಮಾಧಾನ ಇರ್ತೈತಿ, ರಾಜ್ಯ ಸರ್ಕಾರದ ಮುಂದೆ ಮುಗೆ ಬೀಳ್ಬೇಕಾಗತ್ತ, ಅದನ್ನ ಸ್ವಲ್ಪ ಟ್ಯಾಕಲ್ ಮಾಡ್ಬೇಕಾಗತ್ತ. ಆ ಪ್ರಕಾರ ಇವರು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರ. ಈ ಸ್ಟೇಟ್ಮೆಂಟ್ ಒಳಗ ಅಷ್ಟು ಒಂದು ಏನು ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಏನಿಲ್ಲ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮತ್ತೆ ಅನ್ಯಾಯ ಮಾಡಲಾಗಿದೆ. 371J ಹೋರಾಟದ ಫಲವಾಗಿ ದೊರೆತ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಟ್ಟು ಅನುದಾನ ಕ್ರೋಢೀಕರಿಸಿ ಬಿಡುಗಡೆ ಮಾಡುವುದು ಬಿಟ್ಟು ಹಂಚಿಕೆ ಮಾಡಲಾಗಿದೆ. ಇದು ಸರಿಯಲ್ಲ. ಇನ್ನು ಸಾಲ ಮಾಡುವ ಪ್ರಮಾಣ ಗಣನೀಯ ಏರಿಕೆಯಾಗಿದೆ. ವರ್ಷದಿಂದ ವರ್ಷಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಲಾಗುತ್ತಿದೆ. ಈ ಮೂಲಕ ರಾಜ್ಯದ ಪ್ರತಿಯೊಬ್ಬರ ಮೇಲೆ ಸಾಲದ ಹೊರೆಯನ್ನು ಸರ್ಕಾರ ಹೇರುತ್ತಿದೆ. ಇದು ಸಾಲದ ಬಜೆಟ್ ಅಂತ ಡಾಕ್ಟರ್ ಬಸವರಾಜ್ ಕ್ಯಾವಿಟರ್ ಅವರು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡಕತ್ತಾರ. ಬಹುಶಃ ಇರಬಹುದು, ರಾಜ್ಯ ಸರ್ಕಾರ ಸಾಕಷ್ಟು ಸಾಲ ಮಾಡಕತೈತಿ. ಅದನ್ನ ಪರ್ ಕ್ಯಾಪಿಟಾ ಅಂತ ಹೇಳಿ ನಾವು ಡಿವೈಡ್ ಮಾಡಿದ್ವು ಅಂದ್ರ ಪ್ರತಿಯೊಬ್ಬ ವ್ಯಕ್ತಿಯ ತಲೆ ಮೇಲೆ ದಿನದಿಂದ ದಿನಕ್ಕ ಸಾಲದ ಹೊರೆ ಹೆಚ್ಚಾಗತೈತೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಇದನ್ನ ಆಡಳಿತ ಸರ್ಕಾರ ಏನು ಸರ್ಕಾರ ಆಡಳಿತ ಮಾಡ್ತಿರ್ತೈತಲ್ಲ, ಆ ಸರ್ಕಾರ ಒಂದು ಗಮನಕ್ಕೆ ಏನ್ ಇಟ್ಕೋಬೇಕು ಅಂತಂದ್ರೆ ಸರ್ಕಾರದ ಮೇಲೆ ಹೊರೆ ಆಗಬಾರ್ದು, ಆ ಥರ ಬಜೆಟ್ ಮಂಡನೆ ಮಾಡಬೇಕು ಮತ್ತು ಆ ಥರ ರಾಜ್ಯದ ಜನರನ್ನ ತೃಪ್ತಿಪಡಿಸೋ ಕೆಲಸ ಮಾಡಬೇಕು. ಒಂದು ಬಜೆಟ್ ಅನ್ನೋದನ್ನ ಮಂಡಿಸಿದ ಮೇಲೆ ಬಂದ್ಯಾ ಪುಟ ಹೋದ್ಯಾ ಪುಟ ಅನ್ನೋ ಥರ ಆ ಬಜೆಟ್ ಆಗಬಾರ್ದು ಅನ್ನೋದು ಒಂದು ಆಶಯ, ಅಂದ್ರೆ ಕಳಕಳಿ. ಅಮರೇಗೌಡ ಪಾಟೀಲ್ ಬಯ್ಯಾಪುರ್, Koppal ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಏನ್ ಹೇಳಾಕತ್ತಾರ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಪ್ರತ್ಯೇಕ ಹಣಕಾಸಿನ ನೆರವನ್ನು ನೀಡುತ್ತಾರೆ ಎನ್ನುವ ಭರವಸೆ ನಮ್ಮದಾಗಿತ್ತು ಅಂತಾರ. ಅಂದ್ರ ಭರವಸೆ ಹುಸಿ ಆಯ್ತಲ್ಲ. ನಾನು ಆಗ್ಲೇ ಹೇಳ್ದಂಗ ಬಜೆಟ್ ಒಳಗ ಮಂಡನೆ ಮಾಡ್ಯಾರ ಅಂತ ಹೇಳಿ ಆ ಎಲ್ಲಾ ಅಮೌಂಟನ್ನು ರಿಲೀಸ್ ಮಾಡಕ್ ಆಗ್ತಿರಂಗಿಲ್ಲ. ಅವಕ್ಕ ಕೆಲವೊಂದಿಷ್ಟು ಹಂತಗಳು ಇರ್ತಾವ, ಆ ಹಂತನ ಬಿಟ್ಟು ರಿಲೀಸ್ ಮಾಡಕ್ ಆಗ್ತಿರಂಗಿಲ್ಲ. ಅದ್ರೊಳಗ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಪ್ರತ್ಯೇಕ ಹಣಕಾಸಿನ ನೆರವನ್ನು ನೀಡುತ್ತಾರೆ ಎನ್ನುವ ಭರವಸೆ ನಮ್ಮದಾಗಿತ್ತು. ಅಂದ್ರೆ ಕಾಂಗ್ರೆಸ್ ಪಕ್ಷದ ಒಬ್ಬ ಮಾಜಿ ಶಾಸಕ ಅಥವಾ ಮಾಜಿ ಸಚಿವರಾಗಿ ಇವ್ರೇನು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಯಾರಲ್ಲ, ಇವರಿಗೆ ತೃಪ್ತಿ ಅಂತೂ ಇಲ್ಲ, ಆದ್ರೂ ಮಂಡನೆ ಮಾಡಿದ್ದು ತೃಪ್ತಿದಾಯಕ ಐತಂತ ಹೇಳಕತ್ತಾರ. ಇಲ್ಲಿ ಕೆಲವೊಂದಿಷ್ಟು ಅಮರೇಗೌಡ ಬಯ್ಯಾಪುರ ಅವರ ಕೆಲವೊಂದಿಷ್ಟು ಹೇಳಿಕೆಯನ್ನ ಹಿಂದಿನಿಂದ ನೋಡಿದ್ರಂದ್ರ ಇವರು ಕೊಡೋ ಹೇಳಿಕೆಗಳು ಬಹಳ ಅಗದಿ ತೀಕ್ಷ್ಣ ಇರ್ತಾವು.
ಮನಸಾರೆ ಮಾತಾಡ್ತಾರ. ಆದರೆ ಆ ಹೇಳಿಕೆಗಳನ್ನ ಅವರು ಸಮರ್ಥಿಸ್ಕೊಳ್ಳಂಗಿಲ್ಲ, ಏನೋ ಗೊತ್ತಿಲ್ಲ. ಇವರು ಕೊಡೋ ಹೇಳಿಕೆಗಳು ಮನಸಾರೆಯಿಂದ ಬಂದಿರ್ತವೆ. ಅಂದ್ರೆ ಜನರ ಪ್ರತಿನಿಧಿಯಾಗಿ ಮತ್ತು ಜನರ ಭಾವನೆಗಳಿಗೆ ಬೆರೆತು ಅವರ ಸಮಸ್ಯೆ ಏನು ಅನ್ನೋದನ್ನ ಬುಡಮಟ್ಟದಿಂದ ಇವರು ಅರ್ಥ ಮಾಡ್ಕೊಂಡಿದ್ರು. ಈ ತರ ಹೇಳಿಕೆ ಕೊಡೋ ಮುಖಾಂತರ ಸಂಚಲನ ಹುಟ್ಟಿಸೋ ಬದಲಾಗಿ ತಮ್ಮ ಹೇಳಿಕೆಯನ್ನ ತಾವು ಸಮರ್ಥಿಸ್ಕೊಳ್ಳಂಗಿಲ್ಲ. ಇದು ಒಂದು ಸಮರ್ಥಿಸ್ಕೊಳ್ಳೋ ಕೆಲಸ ಮುಂದಿನ ದಿನಮಾನದೊಳಗ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವ್ರ ಕಡೆಯಿಂದ ಆಗ್ಬೇಕು. ಅದೇ ರೀತಿ ಈಗೇನು ಕೃಷ್ಣ ಮೇಲ್ದಂಡೆ ಯೋಜನೆಗೆ ಪ್ರತ್ಯೇಕ ಹಣಕಾಸಿನ ನೆರವನ್ನು ನೀಡುತ್ತಾರೆ ಅನ್ನೋ ಭರವಸೆ ಇತ್ತು ಅಂತ ಅಂತಿರಲ್ಲ, ಇತ್ತು ಅನ್ನೋ ಭರವಸೆಯನ್ನ ಮತ್ತೆ ನಿಮ್ಮದೇ ಸರ್ಕಾರದ ಮುಂದೆ ಇಟ್ಟು ಅವಶ್ಯಕವಾಗಿರುವ ಹಣಕಾಸನ್ನ ನೀವು ಬಿಡುಗಡೆ ಮಾಡಿಸಿಕೊಂಡು ಬರಬೇಕಾಗತ್ತೆ ನಿಮ್ಮದೇ ಸರ್ಕಾರ ಇದ್ದಿದ್ದಕ್ಕ. ಅದು ನಿಮಗ್ ಬಿಟ್ಟಿದ್ದು. ಇನ್ನ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ವಿಶೇಷ ಕಾರ್ಯಕ್ರಮದಡಿ 5,000 ಕೋಟಿ ರೂಪಾಯಿ ಅನುದಾನ ಮೀಸಲು ಇಟ್ಟಿದ್ದಾರೆ ಅಂತಂದಾರ. ಬಹುಶಃ ಕಲ್ಯಾಣ ಕರ್ನಾಟಕ ಈ ಮುಂಚಿತವಾಗಿ ನೋಡಿದ್ರಂದ್ರ ಸಾಕಷ್ಟು ಹಿಂದುಳಿದ ಭಾಗ. ಯಾಕಂದ್ರೆ ಇಲ್ಲೇ ನಿಜಾಮರ ಕಾಲದಿಂದ ಏನ್ ಆಳ್ವಿಕೆ ಆಗಿತ್ತಲ್ಲ, ಇಲ್ಲೇ ಲೇಟ್ ಆಗಿ ಸ್ವತಂತ್ರ ಸಿಕ್ಕಿದ್ದು ಒಂದಾತಂದ್ರ ಅವರ ದಬ್ಬಾಳಿಕೆ ಇಲ್ಲೇ ಸಾಕಷ್ಟು ಆಗಿ ಜನರ ಒಂದು ಜೀವನದೊಳಗ ಸಾಕಷ್ಟು ಅದನ್ನ ಪರಿಣಾಮ ಬೀರಿದ್ದಕ್ಕ ಇಲ್ಲಿ ಅನುದಾನ ಹೆಚ್ಚು ಕೊಡಬೇಕು. ಹೆಚ್ಚು ಅನುದಾನ ಕೊಟ್ಟು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಆಗಾಕ ಇವರು ಕೂಡ ಕಾರಣೀಕರ್ತರು ಆಗಬೇಕು ಅನ್ನೋದನ್ನ ಜನರ ಒಂದು ಸಾರ್ವಜನಿಕರ ಒಂದು ಆಶಯ. ಅದೇ ರೀತಿ ಹಾಲಪ್ಪ ಆಚಾರ್ ಮಾಜಿ ಸಚಿವ ಇವರು ಯಲಬುರ್ಗಾದವರು ಏನ್ ಹೇಳ್ತಾರಂದ್ರ, ಇದು ಮಾತ್ರ ಓಲೈಕೆ ಸ್ಪಷ್ಟೀಕರಣ ಬಜೆಟ್. ಯಲಬುರ್ಗಾಕ್ಕೆ ನರ್ಸಿಂಗ್ ಕಾಲೇಜ್ ತಂದಿರುವುದೇ ಒಂದು ರಾಯರೆಡ್ಡಿಯವರ ಸಾಧನೆ ಆಗಿದೆ, ಮತ್ತಾವುದು ಹೇಳಿಕೊಳ್ಳುವ ಕೊಡುಗೆ ಇಲ್ಲ. ರೈತರ ಪರ ಕೊಡುಗೆ ಶೂನ್ಯ ಆಗಿದೆ, ಅಭಿವೃದ್ಧಿ ಹೀನ ಬಜೆಟ್ ಇದಾಗಿದೆ. ಅಂದ್ರ ಹಾಲಪ್ಪ ಆಚಾರ್ ಅವರ ಒಂದು ಹೇಳಿಕೆ ಪ್ರಕಾರ ಬಸವರಾಜ ರಾಯರೆಡ್ಡಿ ಅವರು ಒಂದು ನರ್ಸಿಂಗ್ ಹೋಮ್ ತಂದಾರ ಯಲಬುರ್ಗಾ ಕಾನ್ಸ್ಟಿಟ್ಯೂನ್ಸಿ, ಯಲಬುರ್ಗಾ ಮತಕ್ಷೇತ್ರಕ್ಕೆ ತಂದಾರ. ಅಲ್ಲನ್ರಿ ಅದು ಗಟ್ಸ್. ಒಂದು ನರ್ಸಿಂಗ್ ಹೋಮ್ ಒಂದು ತಾಲೂಕಾ ಕ್ಷೇತ್ರಕ್ಕೆ ನರ್ಸಿಂಗ್ ಹೋಮ್ ತರ್ಬೇಕಂತಂದ್ರೆ ಸುಮ್ನೆನ? ಅವ್ರದೇ ಆದಂತ ಸ್ವಂತ ಸಾಧನೆ ಅಂತ ಹೇಳಿ ಹಾಲಪ್ಪ ಆಚಾರ್ ಅವ್ರು ಹೇಳಕತ್ತಾರ ಅಂದ್ಮೇಲೆ ಆ ಸಾಧನೆಯನ್ನ ಇಲ್ಲಿ ಪರಿಗಣಿಸ್ಬೇಕಾಗತ್ತ. ಬಜೆಟ್ಗೂ ಇದಕ್ಕೂ ಸಂಬಂಧ ಇಲ್ಲ, ಆದ್ರ ಹಾಲಪ್ಪ ಆಚಾರ್ ಅವರು ಕೊಟ್ಟಿರೋ ಹೇಳಿಕೆಯನ್ನ ಇಲ್ಲೇ ವಿಸ್ತೃತಗೊಳಿಸಿದ್ವಿ. ನಜೀರ್ ಸಾಬ್ ಮೂಲಿಮನಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಏನ್ ಹೇಳ್ತಾರಂದ್ರ, ಕೃಷಿ, ತೋಟಗಾರಿಕೆ, ನೀರಾವರಿಗೆ ಸಂಬಂಧಿಸಿದಂತೆ ರೈತರಿಗೆ ಆಶಾದಾಯಕವಲ್ಲದ ಬಜೆಟ್. ಅಲೋಕೇಶನ್ ನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಯೋಜನೆಗಳಿಗೆ ಹಣ ಮೀಸಲಿಡದೆ KKRDB ಅನುದಾನ ಬಳಕೆ ಮಾಡಿರುವುದು ಸರಿಯಲ್ಲ. ಹಂಗಾದ್ರ KKRDB ಅನುದಾನ ಯಾವ ಕಾರಣಕ್ಕ ನೀವು ಎತ್ತು ಇಟ್ಟಿರಿ? ಆ ಅನುದಾನ ಬೇರೆ ವಿಚಾರಕ್ಕ ಯಾಕೆ ಬಳಸಾಕತ್ತೀರಿ? ಇವ್ರದ್ದು ಒಂದು ಪಾಯಿಂಟು.
ಇದಕ್ಕೆ ಉತ್ತರ ಸಿಗುತ್ತಾ ಇವತ್ ನಾಳೆ? ಎಲ್ಲಾನು ಬಜೆಟ್ಗೆ ತಳಕ್ ಹಾಕೋದ್ರೊಳಗ ಅರ್ಥ ಇಲ್ಲ ಅನ್ನೋದನ್ನ ಇದು ತೋರಿಸ್ಕೊಡ್ತೈತಿ. ತೆಲಂಗಾಣ ಸರ್ಕಾರದ ಜೊತೆ ಮಾತನಾಡುವ ಬಗ್ಗೆ ಹೇಳಿರುವುದು ಕಾಲಹರಣವಾಗಿದೆ. ಎಸ್, ರಾಜಕಾರಣದೊಳಗ ಇದು ಒಂದು ಬಹು ಮುಖ್ಯ ಘಟನಾ ಹೇಳ್ಬೋದು. ತಮ್ಮ ಕಡೆಯಿಂದ ಏನಾದ್ರೂ ಮಾಡಕ್ ಆಗದೆ ಹೋದಾಗ ಕಾಲಹರಣ ಅಂದ್ರ ಅದನ್ನ ಮಿಂಚಿಸಿ ಬಿಡೋದು. ಇದು ಒಂದು ಒಳ್ಳೆ ಒಂದು ಬುದ್ಧಿವಂತರ ಲಕ್ಷಣ. ಇದು ಆಡಳಿತ ಪಕ್ಷದೊಳಗೆ ಇರೋರು ಮಾಡುವಂತ ಕೆಲಸ ಇದು. ಇದನ್ನ ಇವರು ಎತ್ತಿ ತೋರ್ಸಕತ್ತಾರ. ಗಂಭೀರವಾಗಿ ತಗೋಬೇಕ್ರಿ ಈ ವಿಚಾರನ. ಕಾಲಹರಣ ಅಂದ್ರ ಸುಮ್ನೆನ? ಯಾಕ ಮತದಾರರು ರಾಜಕಾರಣಿಗಳನ್ನ ಚುನಾಯಿತರನ್ನಾಗಿ ಕಳಿಸ್ತಾರ? ಇದೇ ಸರ್ಕಾರ ಬರ್ಲಿ ಅನ್ನೋ ಒಂದು ಆಶಾಭಾವನೆಯಿಂದ ಯಾಕೆ ಕಳ್ಸಿರ್ತಾರ? ನಮ್ಮನ್ನೆಲ್ಲ ಇವ್ರು ಮುಂದೆ ತರ್ತಾರ, ಮೂಲ ಸೌಕರ್ಯಗಳು ಕಲ್ಪಿಸ್ತಾರ ಅಂತ ಹೇಳಿ. ಆದ್ರೆ ಏನಾಗೈತಿ ಇವತ್ತು? ಎಲ್ಲಿ ಮೂಲ ಸೌಕರ್ಯ? ಎಲ್ಲಾನು ಡಬಲ್. ಎಣ್ಣೆ ಅಂತಾರಲ್ಲ, ಎಣ್ಣೆ 4 ಸಾರಿ ರೇಟ್ ಜಂಪ್ ಆಗೈತಿ. ಇನ್ನು ಮುದ್ರಾಂಕ ಶುಲ್ಕ ಇನ್ನೊಂದು ಮತ್ತೊಂದು 4-4 ಸಾರಿ. ಕನಕಗಿರಿ ಹತ್ತಿರದ ಶಿರ್ವಾರ್ ತೋಟಗಾರಿಕೆ ಪಾರ್ಕ್, ಕಾರಟಗಿಯ ರೈಸ್ ಪಾರ್ಕ್ಗಾಗಿ ಅನುದಾನ ಮೀಸಲಿಡದಿರುವುದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮಾಡಿದ ಅನ್ಯಾಯವಾಗಿದೆ. ಆಗಲೇ ಹೇಳ್ದಂಗ ಇದು ಅನ್ಯಾಯ, ಇದು ನಿಜವಾದ ಅನ್ಯಾಯ. ಯಾಕಂದ್ರೆ ಯಾವ ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅನುದಾನ ಕೊಡಬೇಕು, ಆ ಅನುದಾನ ಕೊಡದೆ ರಾಜ್ಯ ಸರ್ಕಾರ ತನ್ನ ಬಜೆಟ್ನ ಮಂಡಿಸಿದ್ರಂದ್ರ ಯಾರಿಗೆ ಲಾಭ? ಅದೇ ಆಗ್ಲೇ ಹೇಳ್ದಂಗ ಒಂದು ವರ್ಷದ ಲೆಕ್ಕಪತ್ರ ಅಂತ ಅಷ್ಟೇ. ಇದನ್ನ ನಾವು ಬಹಳ ಈಸಿಯಾಗಿ ತಗೋಬೇಕು ಹೊರತು ಗಂಭೀರವಾಗಿ ಪರಿಗಣಿಸುವ ಅವಶ್ಯಕತೆ ಬಹುಶಃ ಇಲ್ಲಿ ಇಲ್ಲ ಅಂತ ಅನ್ಕೊಂತೀನಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ದಾಖಲೆಯ ಬಜೆಟ್ ಇದೊಂದು ಅತ್ಯುತ್ತಮವಾದ ಜನಪರ ಬಜೆಟ್ ಆಗಿದೆ. Koppal ಕ್ಕೆ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನೀಡುವಂತೆ ಮನವಿ ಮಾಡಿದ್ದೇವೆ. ನಮ್ಮ ಮನವಿಗೆ ಸ್ಪಂದಿಸಿರುವ ಮುಖ್ಯಮಂತ್ರಿಗಳು 100 ಕೋಟಿ ರು ವೆಚ್ಚದಲ್ಲಿ ಆಸ್ಪತ್ರೆ ಆರಂಭಿಸಲು ಬಜೆಟ್ನಲ್ಲಿ ಘೋಷಣೆ ಮಾಡಿರುವುದು ಸಂತಸ ತಂದಿದೆ. ಸರಿ, ಇದು ಒಂದು ಒಳ್ಳೆ ಬೆಳವಣಿಗೆ ಅಂತನ ಹೇಳ್ಬೋದು. ಆದರೆ ಇದನ್ನ ಕಾರ್ಯರೂಪಕ್ಕೆ ತರಬೇಕಾದ್ರೆ ಸಾಕಷ್ಟು ಕಾಲಾವಕಾಶ, ಸಮಯ ತಿನ್ನತ್ತಲ್ಲ. ಈ ಸಮಯನ ಮುಂದೂಡದೇನೆ ಯಾರು ಕೆ ರಾಘವೇಂದ್ರ ಹಿಟ್ನಾಳ್ ಶಾಸಕ Koppal ಇವರು ತಮ್ಮ ಒಂದು ಬದ್ಧತೆಯನ್ನ ಇಲ್ಲೇ ತೋರಿಸ್ಬೇಕಾಗತ್ತ, ಕಾಣಿಸ್ಬೇಕಾಗತ್ತ, ಮೆರಿಬೇಕಾಗತ್ತ. ಸಿದ್ದರಾಮಯ್ಯನವರ ಹತ್ರ ಹೋಗಿ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಸ್ಪತ್ರೆ ಆರಂಭಿಸಕ ಏನೆಲ್ಲ ಪ್ರಕ್ರಿಯೆಗಳು ಬೇಕೋ ಅವನ್ನ ಮಾಡ್ಕೊಂಡು ಬಂದಾಗ ಮಾತ್ರ ನೀವು ಜನಮಾನಸದೊಳಗ ಉಳಿಯುವಂತ ಪ್ರಯತ್ನ ಆಗತ್ತ. ಇನ್ನ ಬೇರೆಯವರು ಕೊಟ್ಟಾರ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್, ಆದ್ರೆ ಎಲ್ಲಾನು ಹೇಳ್ಕೊಂತ ಕೊಡಕ್ಕಾಗಲ್ಲ. ಇನ್ನ ಸಾಕಷ್ಟು ರಾಜಕೀಯ ವ್ಯಕ್ತಿಗಳು ಮತ್ತೆ ಸಾರ್ವಜನಿಕರು ತಮ್ಮ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ಯಾರ ಬಜೆಟ್ ಬಗ್ಗೆ. ಆದ್ರೆ ಎಲ್ಲಾರ್ದು ಒಂದು ಅಭಿಪ್ರಾಯ ಏನೈತೆ ಅಂತೇಳಿ ಇಲ್ಲಿ ನಾವು ಹೇಳಕ್ಕಾಗಲ್ಲ. ಒಟ್ಟಾರೆಯಾಗಿ ಬಜೆಟಿನ ಮೇಲೆ ಒಂದು ವಿಶ್ಲೇಷಣೆ ಏನ್ ನಾವು ಮಾಡ್ಬೇಕಾಗಿತ್ತು ಆ ವಿಶ್ಲೇಷಣೆ ಮಾಡೋ ಎಲ್ಲ ಪ್ರಯತ್ನ ಮಾಡಿವಿ. ಇದು ಬರೀ ಬಜೆಟ್ ಆಗದೇನೆ ಬಜೆಟ್ ಅನ್ನ ಮಂಡಿಸಿರೋ ತರ ಹಣಕಾಸು ಹಂಚಿಕೆ ಆಗ್ಬೇಕು ಪ್ರತಿಯೊಂದು ಕ್ಷೇತ್ರಕ್ಕೂ.
ಬಜೆಟ್ ಅಲ್ದೇನೆ ಸಾಕಷ್ಟು ಅಭಿವೃದ್ಧಿ ಕೆಲಸನು ಮಾಡಬಹುದು ಅನ್ನೋದನ್ನ ಆಡಳಿತದಲ್ಲಿರೋ ಸರ್ಕಾರನು ಜನರ ಮನಸ್ಸೊಳಗ ಇಳಿದು ತೋರ್ಸ್ಬೇಕಾಗತ್ತ. ಈ ನಿಟ್ಟೊಳಗ ರಾಜ್ಯ ಸರ್ಕಾರ ಏನೆಲ್ಲಾ ಪ್ರಕ್ರಿಯೆಗಳು ಶುರು ಮಾಡುತ್ತ ಮತ್ತು ಬಜೆಟ್ ಒಳಗ ಏನು ತೋರ್ಸೈತಲ್ಲ, ಅಂದ್ರೆ ಬಜೆಟ್ ಏನು ಮಂಡನೆ ಆಗೈತಲ್ಲ, ಆ ಬಜೆಟ್ ಮಂಡನೆ ಆಗಿರೋ ಪ್ರಕಾರನ ರಾಜ್ಯಕ್ಕೆಲ್ಲ ಒಂದು ಹಣಕಾಸು ಹಂಚಿಕೆ ಮಾಡುತ್ತಾ ಮತ್ತೆ ಅಭಿವೃದ್ಧಿ ಕೆಲಸದತ್ತ ಗಮನ ಕೊಡತ್ತಾ. ಸೊ ಒಂದು ಈ ಬಜೆಟಿನ ಮೇಲೆ ಒಂದು ಸಂಕ್ಷಿಪ್ತವಾಗಿ ನಾವು ವಿಶ್ಲೇಷಣೆ ಮಾಡೋ ಪ್ರಯತ್ನ ಮಾಡಿವಿ. ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯ ಇತ್ತಂದ್ರ ಮುಕ್ತವಾಗಿ ಹಂಚ್ಕೋಬಹುದು ಅಂತ ಹೇಳ್ತಾ ಮತ್ತೆ ಇದೇ ತರ ಬೇರೆ ವಿಶ್ಲೇಷಣೆ ಜೊತೆ ಬರ್ತೀನಿ. ಅಲ್ಲಿವರೆಗೂ.